ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಯಾರು ನಮ್ಮ ವಿಡಿಯೋ ನೋಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ, ಅವರೆಲ್ಲರಿಗೂ ಧನ್ಯವಾದ ರೀ. ಹಂಗೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬರ್ರಿ. ಬರೀ ಬೂದಿ ತೆಗ್ದಿದ್ದು ಆತು ನೋಡ್ರಿ, ಇನ್ನು ಒಲೆ ಹಚ್ಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಪದ್ಧತಿ ಐತ್ರಿ. ಎದ್ದ ಕೂಡಲೇ ಒಲೆ ಬೂದಿ ತಕ್ಕಂದು ಒಲಿಗೆಲ್ಲ ಈ ಊರು ಮಂಜ ಅಂತಾರೆ, ಕೆಮ್ಮಣ್ಣು ಎರಡೂ ಸೇರ್ಸ್ಕೊಂಡು ಹಚ್ಚಿ ಚಂದಂಗೆ ವಿಭೂತಿ ಗಿಭೂತಿ ಹಚ್ಚಿ ಪೂಜೆ ಮಾಡಿ ಏನು ಮಾಡ್ಬೇಕಂದ್ರೆ ಅಡುಗೆ ಶುರು ಮಾಡೋ ಪದ್ಧತಿ ರೀ. ಆದ್ರೆ ಅದು ಈಗ ಹೊಂಟೈತಿ ಗ್ಯಾಸ್ ಬಂದಿಂದ, ಸಿಲಿಂಡ್ರಿಗೆ ಒಲೆ ಬಂದಿಂದ. ಮತ್ತು ಈಗ ತರಾವರಿ ಒಲೆ ಬಂದವು. ಸಂಘದಾಗ ಸಬ್ಸಿಡಿ ಕೊಟ್ಟೆ, ಅದನ್ನು ಕೊಟ್ಟೆ ಹೇಳಿ ಅಂದ್ರೆ ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಒಂದು ನಾಲ್ಕು ಕಟ್ಟಿಗೆ ಇಟ್ಟು ಹಚ್ಬೋದು. ಮೊದಲಿನ ಪದ್ಧತಿನ ಹೊಂಟೈತ್ರಿ ಈಗ. ಈಗ ಸುಮ್ಮನೆ ಇರಲಿ ಹೇಳಿ ಶಾಸ್ತ್ರಕ್ಕೆ ಒಲೆ ಹಾಕ್ಸ್ಕೊಳ್ಳೋದ ಇಲ್ರಿ. ಮರ್ತೆ, ದಿನ ಹಿಂಗಾಕತಿ, ಹೇಳೋದು ಕುಂದ್ರದು, ಹೇಳೋದು ಕುಂದ್ರದು, ಏನಾದರೂ ಮರ್ತು ಬಿಡೋದು. ನೀಡುತ್ತಾಳೆ ಕಾವೇರಿ ತಾಯಿ, ಜನ್ಮ ನೀಡುತ್ತಾಳೆ ಹೆತ್ತ ತಾಯಿ. ಈಗ ಬರೋಬ್ಬರಿ ಆತಿಲ್ರಿ ಫ್ರೆಂಡ್ಸ್, ಸ್ವಸ್ತಿಕ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಜನಕ್ಕೆ ಎಲ್ಲರಿಗೂ ಗೊತ್ತಿರೋದು, ಎಲ್ಲರೂ ಹೊಲಕ್ಕೆ ಹೋಗಾರ, ಅದಕ್ಕೆ ಹೋಗಾರ ಇರ್ತಾರೆ ರೀ. ಈ ಪ್ಯಾಟಿ ಹಂಗೆ ತಿಂಡಿ ಮಾಡ್ಕೊಂತ ಕುಂದ್ರಂಗಿಲ್ರಿ. ಎದ್ದಿದ್ದೆ ರೊಟ್ಟಿ ಹಂಚಿಟ್ಟು ಬಿಡೋದು, ಟಾಪ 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 ಎಲ್ಲರ ಮನೇಲೂ ಸೌಂಡು. ಈಗ ಹಂಗಿಲ್ಲ ಬಿಡ್ರಿ. ಈಗ ಮನೆಲ್ಲ ತಡಿ ತಗೊಂಡು ಊದುತ್ತಾರ, ಇಲ್ಲ ಕೊಣಮಿಗೆಗ ಊದುತ್ತಾರ, ಇಲ್ಲ ಗ್ಯಾಸ್ ಕಟ್ಟಿ ಮೇಲೆ ಊದುತ್ತಾರ. ಅವನ್ ರೊಟ್ಟಿ ಸಪ್ಪಳ ಕೇಳೋದು ಅಪರೂಪ ಆಗಿದೆ ನೋಡ್ರಿ. ನಿಮಗೆ ಯಾರಿಗೆ ರೊಟ್ಟಿ ಬಡಿಯೋದು ಇಷ್ಟನಾ, ಉದ್ದೋದು ಇಷ್ಟನಾ, ಕಮೆಂಟ್ ಮಾಡಿರಿ. ನಮ್ಮ ಕೂಡ ಮಾತಾಡ್ಕೊತ ಕೂತ್ರಿ, ಬೇಗ ಬೇಗ ರೊಟ್ಟಿ ಮಾಡ್ಬೇಕು. ಈಗ ನಮ್ಮ ಅತ್ತೆಯರು ಬರ್ತಾರೆ ವಾಕಿಂಗಿಂದ. ರೊಟ್ಟಿ ಹಂಚಿಗಿಂತ ದೊಡ್ಡದಾದ್ರೆ ನೆಟ್ಟಗೆ ಬೈಯಂಗ ಇಲ್ರಿ. ದಿನ ಹೆಣ್ಮಕ್ಳು ಇದು ಒಂದು ಚಿಂತೆ ನೋಡ್ರಿ, ಬೆಳಗಾದ ಕೂಡಲೇ ಏನು ಮಾಡಬೇಕು, ಮತ್ತು ಮಧ್ಯಾಹ್ನಕ್ಕೆ ಏನು ಮಾಡೋಣ, ಸಂಜೆಗೆ ಏನು ಮಾಡೋಣ ಅನ್ನೋದು ದಿನಾ ಚಿಂತೆ ಮಾಡಿ ಮಾಡೇ ಸಾಕಾಗತ್ತೆ. ತಲೆ ಪ್ರಿಪೇರ್ ಮಾಡಿ ಮಾಡಿ ಮಾಡೇ ಅರ್ಧ ಹಾಳಾಗಿ ಹೋಗತ್ತೆ. ನಾಳೆ ರೊಟ್ಟಿಗೆ ಎಂಥ ಪಲ್ಯ ಮಾಡೋಣ, ಎಂಥ ಚಟ್ನಿ ಮಾಡೋಣ, ಏನು ಮಾಡೋಣ ಹೇಳಿ. ಯಾಕಂದ್ರೆ ನಮ್ಮ ಕಡೆ ಪಡ್ಡು ದೋಸೆ ಎಲ್ಲ ಅಪ್ರೂಪ ರೀ. ದಿನ ಮಾಡ್ಕೊಂತ ಕುಂತ್ರೆ ಸಿಟಿಯವ್ರಂಗೆ ನಡೆಯಂಗಿಲ್ಲ. ಏನಾರ ಅಮಾಸ್ಯೆ ಹುಣ್ಣಿಮೆ ಇದ್ದಾಗ ಮಾಡೋದು. ಲಘುನ ಹಂಚಿಟ್ಬಿಟ್ರೆ ರೊಟ್ಟಿದ ಒಬ್ಬರು ರೊಟ್ಟಿ ಬಡದು ಬಿಟ್ವಿ ಅಂದ್ರೆ ಕೆಲಸ ಮುಗಿದು ಬಿಡ್ತೈತ್ರಿ. ಅದ್ರಾಗೂ ಬಿಸಿ ಬಿಸಿ ರೊಟ್ಟಿ ತಿನ್ನೋರು ಇದ್ರೆ ಎಷ್ಟು ಬಡಿದ್ರು ಸಾಕಾಗಲ್ಲ. ಏ ಸವಿತಾ, ಏನು ಮಾಡಕತ್ತೀವ? ರೊಟ್ಟಿ ಸುಡೋದಾತ? ಸುಡೋದಂದ್ರೆ ಕನ್ಫ್ಯೂಸ್ ಆಗಬೇಡ್ರಿ ವೀಕ್ಷಕರ. ಕೆಲವು ಕಡೆ ರೊಟ್ಟಿ ಬಡಿಯೋದಂತೀವಿ ನಾವು, ಸುಡೋದಂತೀವಿ. ಹ್ಞೂ ರೀ ಅತ್ತಿ, ಮಾಡಾಕತ್ತೇನ ಆತ್ರಿ, ಇನ್ನೊಂದು ಸ್ವಲ್ಪ ಐತ್ರಿ. ನೀವು ತಟ್ಟಿ ತಗೊಂಬಿಡ್ರಿ. ಏನು ಮಾಡೀವ ರೊಟ್ಟಿಗೆ? ಪುಂಡಿ ಪಲ್ಯ ಮಾಡೇನ್ರಿ ಅತ್ತಿ. ನಿನ್ನೆ ಪುಂಡಿ ಸೊಪ್ಪು ತಂದಿದ್ರಲ್ರಿ, ಒಂದು ಕಟ್ಟು ಬಿಟ್ಟೇನ್ರಿ, ಭಾಳ ಹುಳಿ ಆಕತಿ ಹೇಳಿ. ಹಾಂ ಹಾಂ, ಭಾಳ ಚಲೋ ಮಾಡಿ ನೋಡುವ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳ ಹಂಗೆ, ಎಷ್ಟು ತಿಂದರೂ ಬೇಜಾರಾಗಂಗಿಲ್ಲ. ಕೇಳಿದ್ದ ಬಾಯಲ್ಲಿ ನೀರು ಬರ್ತಾವೆ ಬೇರೆಯವ್ರಿಗೆ. ನಮ್ಮ ವೀಕ್ಷಕರಿಗೆ ಹೇಳ್ರಿ ಅತ್ತಿ, ಪುಂಡಿ ಪಲ್ಯ ಹೆಂಗೆ ಹೆಂಗೆ ಮಾಡ್ಬೇಕಂತ. ಅದಕ್ಕೆ ನಾವು ಹೇಳ್ತೇನೆ ನೋಡ್ರಿ.
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ಹೆಂಗೆ ಮಾಡ್ತೀವಿ ಅಂದ್ರೆ ಒಂದಿಷ್ಟು ತೊಗರಿ ಬೇಳೆನೂ ಹಾಕ್ತೀವಿ ರೀ, ಶೇಂಗಾ ಹಾಕ್ತೀವಿ, ಕಡಲೆಕಾಳು ಹಾಕ್ತೀವಿ, ಬಟಾಣಿ ಕಾಳು ಹಾಕ್ತಾರೆ ಕೆಲವರು. ಇಷ್ಟೆಲ್ಲ ಹಾಕ್ಕೊಂಡು ಮತ್ತು ಈ ಪುಂಡಿ ಸೊಪ್ಪು, ಅದು ಕೆಂಪು ದಂಟು ಆಗ್ಬೇಕು ರೀ, ಅಂದ್ರೆ ಹುಳಿ ಚಲೋ ಬರ್ತದೆ. ಬಿಳಿ ದಂಟು ಇರೋದಾದ್ರೆ ರುಚಿ ಇರಂಗಿಲ್ಲ. ಬೇಕಾದ್ರೆ ನೀವು ಮಾಡಿ ನೋಡಿರಿ. ಅದರ ಜೊತೆಗೆ ಹುಳಿ ಸೊಪ್ಪು, ಕೆಲವರು ಉಡ್ಚಿಕ್ಕಿ ಸೊಪ್ಪು ಅಂತಾರೆ, ಆ ಸೊಪ್ಪು ಹಾಕಬೇಕು. ಬೇರೆ ಯಾವ್ದಾರ ಒಂದೆರಡು ಸೊಪ್ಪು ಹಾಕಿದರೂ ನಡಿತೈತಿ. ಅಷ್ಟು ಸೇರಿಸಿ ಕೆಲವರು ಈ ಜೋಳದ ಅಂಬ್ಲಿ ಮಾಡಕ್ಕೆ ನುಚ್ಚು ಮಾಡಿರ್ತಾರೆ ರೀ, ಆ ನುಚ್ಚು ಹಾಕ್ತಾರೆ. ಕೆಲವರು ಅಕ್ಕಿ ನುಚ್ಚು ಹಾಕ್ತಾರೆ. ನಿಮ್ಗೆ ಯಾವ್ದು ಅನುಕೂಲ ಅದನ್ನು ಹಾಕಿ. ಎಲ್ಲ ಸೇರಿಸಿ ಬರೋಬ್ಬರಿ ಬೇಯಿಸ್ಬೇಕ್ರಿ. ಏನು ರೀ, ಕುಕ್ಕರ್ ಬಂದವಲ್ಲ, ಒಂದು ಮೂರು ನಾಲ್ಕು ಸೀಟಿ ಹೊಡ್ಸಿರ ರಗಡ್. ಅಂದ್ರೆ ವಟಾಣಿ ಕಡ್ಲೆಕಾಳೆಲ್ಲ ನೆನ್ಸ್ಕೊಂಡು ಇಟ್ಕೊಂಡಿರ್ಬೇಕು ನೀವು ಮೊದಲೇ. ಒಂದು 4-5 ತಾಸಾದರೂ ನೆಂದಿರ್ಬೇಕು. ಆಮೇಲೆ ತೆಗೆದು ಆರಿಂದ ಸರಿಯಾಗ ಮಸ್ತ್ ಬೆಳ್ಳುಳ್ಳಿ, ಹಸಿ ಖಾರ, ಜೀರಿಗೆ ಇದೆಲ್ಲ ಹಾಕಿ ಒಗ್ಗರಣೆ ಕೊಡ್ಬೇಕ್ರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಪುಂಡಿ ಪಲ್ಯ ಹುಳಿ ಬಂದ್ರೆ ಭಾಳ ರುಚಿ ಆಕತ್ರಿ. ಯಾರಿಗೆ ಪುಂಡಿ ಪಲ್ಯ ಬಿಸಿ ರೊಟ್ಟಿ ಇಷ್ಟ ಕಮೆಂಟ್ ಮಾಡಿರಿ. ಕೊಟ್ಬಿಡು ಸವಿತಾ, ಬಾಯ ನೀರು ಬರಾಕತ್ತಾವ. ಭಯಂಕರ ರುಚಿ ಆಗೈತವಾ. ಇವತ್ತು ಒಂದು ರೊಟ್ಟಿ ಜಾಸ್ತಿನ ತಿನ್ನೋದು ನೋಡು. ರೀತಿ ತಿನ್ರಿ. ಒಂದು ಸ್ವಲ್ಪ ಖಾರ ಮುಂದಾಗಬೇಕತ್ತೇನ. ಗುಂಡ ಖಾರ ಆದ್ರೆ ತಿನ್ನಲ್ ತಗ. ಮತ್ತು ನನ್ನ ಮಗನಿಗೂ ಖಾರ ಹೆಚ್ಚಿಗೆ ಇದ್ರೆ ಬೈತಾನೆ. ಅತ್ತಿ ಸೊಸಿ ಮೆಣ್ಸಿನ್ಕಾಯಿ ಸೈಡ್ ಇಟ್ಕೊಂಡು ತಿಂದ್ಬಿಡ್ರಿ ನೀವು ಹಂಗೆ ಅಂತ. ಹಾಂ, ಅವ್ರಿಗೇನು ಗೊತ್ತ್ರಿ, ಈ ಚಳಿಗೆ ಖಾರ ಇದ್ರೆ ಚಲೋ. ಅತ್ತೆ, ಲಾಸ್ಟಿಗೆ ಒಂದು ರೊಟ್ಟಿನ ಖಡಕ್ ಮಾಡಿ ಕೊಡ್ಲಿ ರೀ. ಬೇಡ. ಹಲ್ಲು ಇಲ್ಲ, ಹಲ್ಲು ಮೂಲೆ ಸಿಕ್ಕಂದ್ ಕಡೆಗೆ ಚುಂಚಕತ್ತತೆ. ಬ್ಯಾಡ ಹೇಳು ಕಟಕ್ ರೊಟ್ಟಿ. ಎಲ್ಲ ಭಾಳ ಇಷ್ಟಪಡ್ತಿದ್ರಲ್ರಿ, ಅದಕ್ಕೆ ಕೇಳಿದೆ. ಬೇಡ, ನಿಂಗೆ ಬೇಕಾದ್ರೆ ಮಾಡ್ಕ, ಖಡಕ್ ಚಲೋ ಆಗ್ತೈತಿ. ನೋಡ್ರಿ ಫ್ರೆಂಡ್ಸ್, ನಾವು ರೊಟ್ಟಿ ಮಾಡಿಂದ ಹಂಚಿನ್ಯಾಗ ಖಡಕ್ ಮಾಡೋದು ರೊಟ್ಟಿ ಭಾಳ ಅದು ಒಂಥರ ಟೇಸ್ಟ್ ರೀ. ಕೆಲವರು ಒಲೆ ಮೇಲೆ ಹಿಂದೆ ಹಾಕಿ ಬಿಡ್ತಾರೆ, ಬಿಸಿಗೆ ಖಡಕ್ ಆಕ್ಕವು. ಇನ್ನು ಈ ಮೂಡ್ಗಾಳೆ ಖಡಕ್ ಮಾಡೋದ ಬೇಡ್ರಿ, ಒಂದು ದಿನದಲ್ಲೇ ಕಟ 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 ಅನ್ನಂಗೆ ಆಗ್ಬಿಡ್ತಾವೆ. ಅದಕ್ಕೆ ಭಾರಿ ರುಚಿ ಆಕವ್ರಿ ತಿನ್ನಕ್ಕೆ. ಏನಾರ ಮಾಡ್ಲೇನತ್ತಿ ರೊಟ್ಟಿ ಜೊತೆಗೆ? ಮತ್ತೇನು ಮಾಡ್ತಿ? ರಾತ್ರಿ ಅನ್ನ ಉಳ್ದಿದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಕಲಸು, ಇಲ್ಲ ಚಿತ್ರಾನ್ನ ಮಾಡಿಬಿಡು. ರೊಟ್ಟಿ ತಿಂದು ಅದನ್ನ ತಿಂತಾರ, ನಿಧಾನ ಆಕತಿ. ಮಾತ್ರ ಐತಿ. ಮಧ್ಯಾಹ್ನಕ್ಕೆ ಏನು ಮಾಡಿ ಬಿಸಿ ನೋಡ್ರಿ. ಮಧ್ಯಾಹ್ನಕ್ಕೆ ಏನಿಲ್ಲ, ಟೊಮೆಟೊ ಸಾರು ಮಾಡಿಬಿಡ್ತೇನೆ ರೀ. ಹಂಗೆ ಮಾಡ್ತೀಯ, ಹುರಿದು ಮಾಡ್ತೀಯ, ಹಂಗೆ ಮಾಡ್ತೀಯ? ಇಲ್ರಿ, ಈರುಳ್ಳಿ ಅದೆಲ್ಲ ಹಾಕಿ ಟೊಮೆಟೊ ಹಾಕ್ಕೊಂಡು ಬೇಯಿಸಿ, ಬೇಕಾದಷ್ಟು ನೀರು ಹಾಕ್ಕೊಂಡು ಸಾಂಬಾರು ಪುಡಿ, ಖಾರ ಪುಡಿ ಹಾಕಿ ಕೈ ಬಿಡ್ತೇನೆ. ಇವತ್ತು ಕರಿಯೋದು ಗಿರಿಯೋದೇನು ಮಾಡಲ್ಲ. ಅಥವಾ ಹೆಂಗಾರ ಮಾಡು, ಒಟ್ಟು ಏನಾರು ಒಂದು ಮಾಡ್ಬೇಕಲ್ಲ ದಿನ.
ನೋಡಿರಿ ಫ್ರೆಂಡ್ಸ್, ಪುಂಡಿ ಪಲ್ಯ ರೊಟ್ಟಿ ಮಾಡೇವಿ, ನೀವು ತಿನ್ನಕ್ಕೆ ಬರ್ರಿ. ನಿಮಗೂ ಇಷ್ಟ ಆದ್ರೆ ನಮಗೆ ಹೇಳ್ರಿ, ಕಮೆಂಟ್ ಮಾಡಿರಿ. ನೀವು ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಿ ಯಾವ ಕಡೆ ಅಂತೇಳಿ. ಈಗ ನಾವು ಹೆಂಗೆ ಮಾಡ್ತೇವೆ ಅಂತ ಹೇಳಿದ್ವಿ ರೀ. ಮನೆಯವ್ರು ಕೆಲ್ಸಕ್ಕೆ ಹೋಗೋರು ಅದಾರ, ಈಗ ಅವ್ರು ಬರ್ತಾರೆ, ಅವ್ರಿಗೂ ಊಟ ಕೊಡ್ಬೇಕ್ರಿ. ನನ್ನ ಮಗ ಶಾಲೆಗೆ ಹೋಗೋನು, ಅವ್ನು ಯಾವಾಗೂ ಸರಿಯಾದ ಟೈಮಿಗೆ ಬರಲ್ಲ. ನಮ್ಮ ಮನೆಯವರು ಹೊರಗಿರ್ತಾರೆ, ಅಲ್ಲೇ ಒಯ್ದು ಕೊಡ್ಬೇಕ್ರಿ ಊಟಕ್ಕೆ. ಆಯ್ತಾ, ಸಾಕು, ಹಂಚಿ ತೆಗೆದು ಬಿಡು. ಅವು ರೊಟ್ಟಿ ಉಳಿದ್ರೆ ಸುಮ್ಮನೆ ಎಟ್ಟ್ಯಾಕವು, ಉಳಿದ್ರೆ ತಿನ್ನಂಗಿಲ್ಲ ಏನಿಲ್ಲ, ಮತ್ತು ದನಕ್ಕೆ ಹಾಕೋದಾಗತ್ತೆ. ಎತ್ತಿ ತೆಗಿತಿ. ಮತ್ತೆ ಮಸ್ತ್ ಆಗೈತಲ್ರಿ. ನಾ ಇಷ್ಟು ಚಲೋ ಮಾಡ್ತಾನೆ ಅನ್ಕೊಂಡಿದ್ದಿಲ್ಲ ನೋಡ್ರಿ. ಹ್ಞೂನ, ಚಲೋ ಆಗೈತಿ. ಅಂದ್ರೆ ಅಲ್ಲಿ ನಮ್ಮ ತವ್ರ ಮನೆ ಐತಲ್ರಿ, ಅಲ್ಲಿ ಪಕ್ಕಕ್ಕೆ ಒಬ್ಬರು ಅಜ್ಜಿಯರಿದ್ರಿ. ಅವ್ರು ಇದನ್ನ ಭಾಳ ಮಾಡ್ತಿದ್ರು. ನಮ್ಮ ಮನೆಗೆ ಕೊಟ್ಟು ಕೊಟ್ಟು ಕಳ್ಸರು. ಇಷ್ಟು ಇಷ್ಟಪಟ್ಟು ತಿಂತಿದ್ದೆ ಅಂದ್ರೆ ನಂಗೀಗ ಗಂಡನ ಮನೆಗೆ ಬಂದರೂ ನೆನಪಾಕೈತೆ ನೋಡ್ರಿ. ಅವ್ರು ಮಾಡಿಕೊಡೋದು ಮರಿತಿದ್ದಿಲ್ಲ. ಮಾಡ್ತಾನೆ ಅಂದಾಗ ಮುದ್ದಾಮ್ ಹೆಚ್ಚು ಮಾಡ್ರಿ ಹೇಳಿ ಜಾಸ್ತಿ ಕೊಡ್ರಿ ಕೇಳಿ ಇಸ್ಕೊಂಡು ತಿಂತಿದ್ವಿ. ಹೌದಾ? ಅದಕ್ಕೇನ ನಮ್ಮ ಹಿತ್ತಲ್ದಾಗ ತಂದು ಬೀಜ ಹಾಕಿದ್ರೆ ಬೇಕಾದೊಟ್ಟು ಆಕತ್ತ. ಒಂದು ಗಿಡ ಆದ್ರೆ ಸಾಕು. ಕಂಟಿ ಹೊಡ್ಕೊಂಡು ಬೇಕಾದೊಟ್ಟು ಸೊಪ್ಪು ಸಿಗ್ತೈತಿ. ಮತ್ತೆ ಹಂಗೆ ಮಾಡಣ್ರಿ, ಈಗ ನೆಕ್ಸ್ಟ್ ಬೀಜ ತಂದು ಹಾಕೊಂಬಿಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸಿದ್ದೀವಿ ರೀ. ನಮ್ದಂತೂ ಇಷ್ಟ ಆತು ಬೆಳಗಿಂದು ತಿಂಡಿ ಬೆಲ್ಲ ರೊಟ್ಟಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ್ರಿ. ನಮ್ಮ ಅತ್ತಿ ಸೊಸಿ ಹೊಂದಾಣಿಕೆ ಜೋಡಿ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಧನ್ಯವಾದ ರೀ.